Akashvani. ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು. ಸವ್ಯಸಾಚಿ ಡಾಕ್ಟರ್ ರಾಳ್ಲಪಲ್ಲಿ ಅನಂತಕೃಷ್ಣ ಶರ್ಮಾ, ಪುರುಷ ಸರಸ್ವತಿ. ಪ್ರಸ್ತುತಿ ಎಂ ಎಸ್ ಅನುಪಮಾ. ಕೇಳಿ ಸವ್ಯಸಾಚಿ ಡಾಕ್ಟರ್ ರಾಳ್ಲಪಲ್ಲಿ ಅನಂತಕೃಷ್ಣ ಶರ್ಮಾ, ಪುರುಷ ಸರಸ್ವತಿ.
గానరసమూర్తి త్యాగరాజు పాటలు తేనెల తేటలుగా, రసమూర్తి త్యాగరాజు పాటలు తేనెల తేటలుగా, ఆ నలువకైన తరమావాని సొగసు నెల్ల పొగడగగా.
ಇಪ್ಪತ್ತರ ಯುವಕ ಶರ್ಮಾ ಕೇದಾರಗೌಳ ರಾಗದಲ್ಲಿ ರಚಿಸಿದ ಮೊದಲ ಕೃತಿ. ಇದನ್ನು ಹಾಡುತ್ತಿದ್ದರೆ ಗುರುಗಳಾದ ಗಾನವಿಶಾರದ ಬಿಡಾರಂ ಕೃಷ್ಣಪ್ಪನವರ ಕಣ್ಣಾಲಿಗಳು ತುಂಬಿ ಬರುತ್ತಿತ್ತು. ಆಗಾಗ್ಗೆ ಶಿಷ್ಯ ಅನಂತಕೃಷ್ಣನನ್ನು ಇದೇ ಕೃತಿಯನ್ನು ಹಾಡಲು ಹೇಳಿ ಸಂತೋಷಪಡುತ್ತಿದ್ದರಂತೆ. ಇಂತಹ ಸೌಭಾಗ್ಯ ಪಡೆದ ಶಿಷ್ಯೋತ್ತಮ ಡಾಕ್ಟರ್ ರಾಳ್ಲಪಲ್ಲಿ ಅನಂತಕೃಷ್ಣ ಶರ್ಮಾ.
మనసులోని నాస్తిక భావములను మరపించు భక్తికి రాచబాటలు, చనవునమ్ముడులకైన సంగీత సారమును తెలుపు ముద్దు మాటలు, చనుబాలిరుగడల దొలక ఆడెడు సరస్వతికి ఆటల పూదోటలు, మునులను గానని శ్రీరాముని మన కనుల గట్టించు గారడి ఆటలుగా, నరసమూర్తి త్యాగరాజు పాటలు తేనెల తేటలుగా.
ಹುಟ್ಟಿದ್ದು ಆಂಧ್ರಪ್ರದೇಶದ ರಾಯಲಸೀಮೆ ಅನಂತಪುರ ಜಿಲ್ಲೆಯ ಕಂಬದೂರು ತಾಲೂಕಿಗೆ ಸೇರಿದ ಚಿಕ್ಕಹಳ್ಳಿ ರಾಳ್ಳಪಲ್ಲಿಯಲ್ಲಿ. ಮಾತೃಭಾಷೆ ತೆಲುಗು. ವಿದ್ಯಾಭ್ಯಾಸವೆಲ್ಲ ಮೈಸೂರಿನಲ್ಲಿ. ಹೀಗಾಗಿ ಅನಂತಕೃಷ್ಣರು ತೆಲುಗು ಹಾಗೂ ಕನ್ನಡ ಭಾಷೆಯನ್ನು ಬಲ್ಲವರಾಗಿದ್ದರು. ಸಂಸ್ಕೃತ ಭಾಷೆಯ ಮೇಲೂ ಹಿಡಿತ ಸಾಧಿಸಿದ್ದರು. ಇದಕ್ಕೆ ಮುಖ್ಯ ಕಾರಣ ಬಾಲ್ಯದಲ್ಲೇ ದೊರೆತ ಸುಸಂಸ್ಕೃತ ವಾತಾವರಣ.
ತಂದೆಯವರಾದ ರಾಳ್ಲಪಲ್ಲಿ ಕೃಷ್ಣಮಾಚಾರ್ಯರಿಂದ ತೆಲುಗು ಹಾಗೂ ಸಂಸ್ಕೃತ ಸಾಹಿತ್ಯದಲ್ಲಿ ಪಾಠವಾದರೆ, ತಾಯಿ ಅಲಮೇಲಮ್ಮನವರಿಂದ ಸಂಗೀತದಲ್ಲೂ ಪಾಠ. ಹೀಗಾಗಿ ಸಂಗೀತ ಸಾಹಿತ್ಯ ಎರಡರಲ್ಲೂ ಪರಿಣತರಾದರು ಡಾಕ್ಟರ್ ರಾಳ್ಲಪಲ್ಲಿ ಅನಂತಕೃಷ್ಣ ಶರ್ಮಾ. ವಿದ್ಯಾಭ್ಯಾಸಕ್ಕಾಗಿ ಮೈಸೂರಿಗೆ ವಲಸೆ ಬಂದು ಪರಕಾಲ ಮಠದಲ್ಲಿ ಅಂತೇವಾಸಿಯಾಗಿ ಸೇರಿಕೊಂಡರು. ಸಂಸ್ಕೃತ ಸಾಹಿತ್ಯದಲ್ಲಿ ಕೃಷಿ ಮಾಡಿದರು. ಜೊತೆಯಲ್ಲೇ ತೆಲುಗು ಸಾಹಿತ್ಯವನ್ನು ಮೈಗೂಡಿಸಿಕೊಂಡು ಮೈಸೂರಿನ ಕಾಲೇಜಿನಲ್ಲಿ ತೆಲುಗು ಪಂಡಿತರಾಗಿ ಕೆಲಸ ನಿರ್ವಹಿಸಿದರು. ಅನಂತಕೃಷ್ಣ ಶರ್ಮರ ಸುಪ್ತ ಮನಸ್ಸಿನಲ್ಲಿ ಸಂಗೀತದ ಒಲವು ಗಾಢವಾಗಿ ಮುಂದುವರೆದಿತ್ತು. ಹೇಗಾದರೂ ಶಾಸ್ತ್ರೀಯ ಸಂಗೀತ ಕಲಿಯಲೇಬೇಕೆಂಬ ಉತ್ಕಟತೆ ದಿನೇ ದಿನೇ ಹೆಚ್ಚಾಗುತ್ತಾ ಹೋಯಿತು. ಒಮ್ಮೆ ಮೈಸೂರು ಅರಮನೆಯಲ್ಲಿ ಗಾನವಿಶಾರದ ಬಿಡಾರಂ ಕೃಷ್ಣಪ್ಪನವರ ಸಂಗೀತ ಕಚೇರಿಯನ್ನು ಕೇಳಿ ಅವರಲ್ಲಿ ಬೇಡಿ ಶಿಷ್ಯವೃತ್ತಿ ಸಂಪಾದಿಸಿದರು. ನಾಲ್ಕೈದು ವರ್ಷ ಸತತ ಸಾಧನೆ ಮಾಡಿ, ಕೃತಿ ರಚನೆ ಮಾಡಿ, ಹಾಡಿ ಗುರುಗಳಿಂದಲೂ ಶಹಬಾಸ್ಗಿರಿ ಪಡೆದರು ಡಾಕ್ಟರ್ ರಾಳ್ಳಪಲ್ಲಿಯವರು.
ಗಾನರಸಮೂర్తి త్యాగరాజు పాటలు తేనెల తేటలు, గాన రసమూర్తి త్యాగరాజు పాటలు తేనెల తేటలుగా.
ಹಾಡುಗಾರಿಕೆಯಲ್ಲಿ ಶಿಕ್ಷಣ ಪಡೆದ ಶರ್ಮರು ಗಾಯಕರಾಗಿ ಹೆಸರುಗಳಿಸಲಿಲ್ಲ. ಕಾರಣ, ಅವರು ಗುರು ಬಿಡಾರಂ ಕೃಷ್ಣಪ್ಪನವರಿಗೆ ಇತ್ತ ವಾಗ್ದಾನ, ಜೀವನೋಪಾಯಕ್ಕಾಗಿ ಸಂಪಾದನೆಗಾಗಿ ಸಂಗೀತವನ್ನು ಬಳಸುವುದಿಲ್ಲ ಎಂದು. ಪ್ರತಿಭಾವಂತ ಸಾಹಿತ್ಯ ಪಂಡಿತನಿಗೆ ಉದ್ಯೋಗ ಅವಕಾಶಗಳಿಗೆ ಕೊರತೆ ಇರುವುದಿಲ್ಲ. ಸಂಗೀತವನ್ನೇ ಅವಲಂಬಿಸಿ ಈ ಕ್ಷೇತ್ರದಲ್ಲೂ ಸ್ಪರ್ಧೆಗೆ ಇಳಿಯಬಾರದು ಎಂಬ ಅಭಿಪ್ರಾಯವಿತ್ತೆಂದು ತೋರುತ್ತದೆ ಗಾನವಿಶಾರದರಿಗೆ. ಕೊಟ್ಟ ಮಾತಿಗೆ ತಪ್ಪದಂತೆ ಜೀವಮಾನವೆಲ್ಲಾ ನಡೆದುಕೊಂಡರು. ಗುರುಗಳಿಗೆ ಮಾಡಿಕೊಂಡ ಒಪ್ಪಂದವನ್ನು ರಹಸ್ಯವಾಗಿಟ್ಟಿದ್ದರು ಶರ್ಮರು. ರಾಳ್ಳಪಲ್ಲಿಯವರು ಅನೇಕ ರಚನೆಗಳನ್ನು ಮಾಡಿದ್ದಾರೆ. ಇವರನ್ನು ಹತ್ತಿರದಿಂದ ಬಲ್ಲ ಡಾಕ್ಟರ್ ಆರ್ ಕೆ ಶ್ರೀಕಂಠನ್ ಅವರು ನೆನಪಿಸಿಕೊಳ್ಳುತ್ತಾರೆ.
ಶ್ರೀ ರಾಳ್ಳಪಳ್ಳಿಯವರು ಕೇವಲ ಗಾಯಕರಾಗಿ, ವಾದಕರಾಗಿ, ಸಾಹಿತ್ಯ ವಿದ್ವಾಂಸರಾಗಿ ಇದ್ದವರಲ್ಲ, ಆಶು ಕವಿಗಳೂ ಕೂಡ ಆಗಿದ್ದವರು, ಘನ ವಾಗ್ಗೇಯಕಾರರು ಕೂಡ ಆಗಿದ್ದವರು. ಅವರು ಗೀತೆಗಳು, ಸ್ವರಜತೆಗಳು, ವರ್ಣಗಳು, ತಿಲ್ಲಾನ, ಮಂಗಳಗಳನ್ನು ರಚಿಸಿದ್ದಾರೆ. ಸಾಹಿತ್ಯ ಮತ್ತು ಸಂಗೀತ ಸುಮಧುರವಾದ ಒಂದು ಸಂಗಮ. ಸಾಹಿತ್ಯವಂತೂ ತುಂಬ ವಿಶಿಷ್ಟವಾಗಿದೆ ಮತ್ತು ಒಳ್ಳೆಯ ಸ್ವರ ಸಂಯೋಜನೆ, ರಾಗಸ್ವರೂಪ ಚೆನ್ನಾಗಿ ವ್ಯಕ್ತ ಆಗುವ ಹಾಗೆ ಸ್ವರ ಸಂಯೋಜನೆ ಮಾಡಿದ್ದಾರೆ. ತುಂಬ ವಿಶಿಷ್ಟವಾಗಿದೆ ಅವರ ರಚನೆಗಳು. ಯಾವಾಗ ಏನು ನಾವು ಸಂದೇಹವನ್ನು ಅವರಲ್ಲಿ ಕೇಳಿಕೊಂಡ್ರು ಅದಕ್ಕೆ ಸರಿಯಾದ ಉತ್ತರ ಕೊಟ್ಟು ಮಾರ್ಗದರ್ಶನ ಮಾಡ್ತಾಯಿದ್ದರು. ನಾವರು ಮೈಸೂರಿಗೆ ಬಂದು ಸಂಗೀತ ಸಾಹಿತ್ಯಗಳಲ್ಲಿ ಘನಪಂಡಿತರಾಗಿದ್ದು ಸೇವೆ ಮಾಡಿರ್ತಕ್ಕಂಥದ್ದು ನಮಗೆ ಮಾರ್ಗದರ್ಶನ ಅದು. ಅದರಿಂದ ಬಹಳ ಉಪಯೋಗವನ್ನು ನಾವು ಪಡೀತಾ ಇದ್ದೀವಿ.
ಮಹಾನ್ ದೈವಭಕ್ತರಾದ ಡಾಕ್ಟರ್ ರಾಳ್ಳಪಲ್ಲಿಯವರ ಕೃತಿಗಳ ವೈಶಿಷ್ಟ್ಯದ ಬಗ್ಗೆ ಅವರ ಸುಪುತ್ರ ಡಾಕ್ಟರ್ ರಾಳ್ಳಪಲ್ಲಿ ಫಣಿಶಾಯಿ ಅವರು ಹೇಳುತ್ತಾರೆ.
ಕೀರ್ತಿಶೇಷರಾದ ನಮ್ಮ ತಂದೆ ಶ್ರೀ ರಾಳ್ಳಪಲ್ಲಿ ಅನಂತಕೃಷ್ಣ ಶರ್ಮರು ಸಂಗೀತ ಸಾಹಿತ್ಯ ಕ್ಷೇತ್ರಗಳೆರಡರಲ್ಲೂ ಸುವಿಖ್ಯಾತರು. ಇವೆರಡರ ಜೊತೆಗೆ ಅವರು ಉತ್ತಮ ಕವಿಯೂ ಕೂಡ. ಈ ಮೂರರ ತ್ರಿವೇಣಿ ಸಂಗಮವೇ ಅವರ ವಿಶಿಷ್ಟ ವ್ಯಕ್ತಿತ್ವ. ಅವರ ಕೃತಿಗಳಲ್ಲಿ ಈ ಮೂರನ್ನು ಸ್ಪಷ್ಟವಾಗಿ ಕಾಣಬಹುದು. ಆದ್ದರಿಂದಲೇ ಅವರ ಕೃತಿಗಳನ್ನು ಓದಿ, ಕೇಳಿ ಹಾಗೂ ಹಾಡಿ ಅವುಗಳ ಮಾಧುರ್ಯವನ್ನು ಸವಿಯಬಹುದು. ಭಕ್ತಿ ಪ್ರಧಾನವಾದ ಅವರ ಕೃತಿಗಳಲ್ಲಿ ಐಶ್ವರ್ಯವನ್ನಾಗಲಿ ಸುಖ ಸಂಪತ್ತುಗಳನ್ನಾಗಲಿ ಯಾವ ದೇವರಲ್ಲಿಯೂ ಬೇಡಲಿಲ್ಲ. ಭಗವಂತನೊಡನೆ ಚೌಕಾಶಿಯ ವ್ಯಾಪಾರವನ್ನು ಮಾಡಬೇಡಿ ಎಂದು ಅನೇಕ ಬಾರಿ ನಮಗೆ ಹೇಳಿದ್ದುಂಟು. Do not bargain with your God ಎನ್ನುವುದು ಅವರ ಸಿದ್ಧಾಂತ. ಹಾಗಾದರೆ ಭಗವಂತನಿಂದ ಅವರು ಬಯಸಿದ್ದೇನು? ಮೈ ಧಿಯಂ ಪ್ರಚೋದಯ, ನನ್ನ ಬುದ್ಧಿಯನ್ನು ಪ್ರಚೋದಿಸು. ಮಮ ಮಾನಸ ಕುಹರಂ ಪ್ರದೀಪಯ, ನನ್ನ ಮನಸ್ಸಿನ ಕತ್ತಲೆಯನ್ನು ತೊಲಗಿಸಿ ಬೆಳಕನ್ನು ಚೆಲ್ಲು. ಮಮ ದುರಿತತತಿಂ ಅನಿಶಂ ಉಪಶಮಯ, ನನ್ನ ಪಾಪ ಸಂಚಯವನ್ನು ಸದಾ ಉಪಶಮನ ಮಾಡು ಎಂಬುದಾಗಿ ಕೇಳಿಕೊಂಡು ವಿವಿಧ ಚಿತ್ರ ವಿಭೂತಿಮಯನಾಥ ಶ್ರೀನಿವಾಸನೇ, ನಿನಗೆ ಶರಣಾಗತನಾಗಿದ್ದೇನೆ ಎಂಬುದಾಗಿ ಪ್ರಾರ್ಥಿಸಿ ಭಗವಂತನ ಅನುಗ್ರಹವನ್ನು ಕೋರುವಾಗ ಕೂಡ ತಮ್ಮ ವಿಶಿಷ್ಟ ವ್ಯಕ್ತಿತ್ವವನ್ನು ಪ್ರದರ್ಶಿಸಿದ್ದಾರೆ.
ಶರ್ಮರದು ಶಿಸ್ತಿನ ಜೀವನ. ಅವರು ಬರೆದದ್ದು ಬಹಳ ಸ್ವಲ್ಪ. ಬರೆಯಬಹುದಾಗಿದ್ದ, ಬರೆಯಬೇಕಾಗಿದ್ದ ವಿಚಾರಗಳು ಬಹಳಷ್ಟು ಇದ್ದರೂ ಮಹಾಕವಿಗಳ ಮುಂದೆ ತಾವು ಅಲ್ಪಜ್ಞರು, ನಾನೇನು ಬರೆಯಬಲ್ಲೆ ಎನ್ನುತ್ತಿದ್ದರು. ತಮ್ಮ ಜೀವನದಲ್ಲಿ ಅನುಸರಿಸಬೇಕಾದ ಮಾರ್ಗಗಳನ್ನು, ಮೌಲ್ಯಗಳನ್ನು ತಮ್ಮ ಕೃತಿಯ ಮೂಲಕ ಹೇಳಿದ್ದಾರೆ ಎನ್ನುತ್ತಾರೆ ಅವರ ಮಗ ಡಾಕ್ಟರ್ ಫಣಿಶಾಯಿ.
ನ್ಯಾಸಕಲಾನಿಧಿಸ್ತವ ಎಂಬ ಅವರ ಸಂಸ್ಕೃತ ಸ್ತೋತ್ರದಲ್ಲಿ ಅವರು ತಮ್ಮ ಜೀವನದಲ್ಲಿ ಅನುಸರಿಸಲು ಹಾಕಿಕೊಂಡ ಮಾರ್ಗವನ್ನು, ಮೌಲ್ಯಗಳನ್ನು ಸ್ಪಷ್ಟವಾಗಿ ಕಾಣಬಹುದು. ಅಂತೆಯೇ ಅವುಗಳನ್ನು ಸಾಧಿಸುವಲ್ಲಿ ಬೇಕಾಗುವ ಶಕ್ತಿ ಸಾಮರ್ಥ್ಯಗಳನ್ನು ದಯಪಾಲಿಸು ಎಂದು ಶ್ರೀರಾಮ ಶ್ರೀಮನ್ನಾರಾಯಣನನ್ನು ಕೋರುವ ಪ್ರಾರ್ಥನೆಯ ಮಾತುಗಳನ್ನು ಕಾಣಬಹುದು. ಅವು ಹೀಗಿವೆ: ಅನಾಮಯಮಧೀನತ್ವಂ ಅನುಚ್ಛೇಕಂ ವದಂಪತಾಂ ಆದಧಾತು ಭವಾನಸ್ಮಾನ್ ಸ್ವಾತ್ಮ ಕೈಂಕರ್ಯ ಪೂರ್ತಯೇ ಎಂದರೆ ಸಂಪೂರ್ಣ ಆರೋಗ್ಯವನ್ನು, ದೈನ್ಯರಹಿತವಾದ ಜೀವನವನ್ನು, ಗರ್ವವಿಲ್ಲದ ಬಾಳನ್ನು, ಕಪಟವಿಲ್ಲದ ಬದುಕನ್ನು ನನಗೆ ದಯಪಾಲಿಸು. ಮುಂದೆ ಹೋಗುತ್ತಾ ಅನಿರ್ವೇದಮಸಿದ್ಧೇಶು ಸಾಧಿತೇಷ್ವನಹಂಕೃತಿಂ ಅನಾಲಸ್ಯಂಚ ಸಾಧ್ಯೇಷು ಕೃತ್ಯೇಷು ಅನುಗ್ರಹಾಣನಃ ಅಂದರೆ ನಮ್ಮ ಗುರಿಯನ್ನು ಸಾಧಿಸುವಲ್ಲಿ ವಿಫಲರಾದಾಗ ಹತಾಶರಾಗದಂತೆ, ವಿಶಿಷ್ಟ ಸಾಧನೆ ಮಾಡಿದಾಗ ಅಹಂಕಾರರಹಿತರಾಗಿರುವಂತೆ, ಸಾಧ್ಯವಾಗುವ ಕೆಲಸಗಳನ್ನು ಸೋಮಾರಿತನದಿಂದ ಮುಂದೂಡದಂತೆ ನಮ್ಮನ್ನು ಅನುಗ್ರಹಿಸಿ ಎಂಬುದಾಗಿ ವಿನಮ್ರತೆಯಿಂದ ತಾವು ನಡೆಯಬೇಕಾದ ಮಾರ್ಗವನ್ನು ವಿಶದೀಕರಿಸಿದ್ದಾರೆ.
ತೆಲುಗು ನಾಡಿನಲ್ಲಿ ಸಾರಸ್ವತ ಸಾರ್ವಭೌಮನೆಂದು ಪ್ರಸಿದ್ಧರಾಗಿದ್ದ ಶರ್ಮರು ಕನ್ನಡ ನಾಡಿನ ಜನತೆಗೆ ಸಂಗೀತಗಾರರೆಂದೇ ಹೆಚ್ಚು ಪರಿಚಿತರು. ವಾಸ್ತವವಾಗಿ ಸಂಗೀತ ಸಾಹಿತ್ಯ ಎರಡರಲ್ಲೂ ಅಸಾಧಾರಣ ಪ್ರತಿಭೆಯನ್ನು ಸಾಧಿಸಿದ್ದ ಸವ್ಯಸಾಚಿ ಡಾಕ್ಟರ್ ರಾಳ್ಲಪಲ್ಲಿ ಅನಂತಕೃಷ್ಣ ಶರ್ಮಾ ಕರ್ನಾಟಕದಲ್ಲಿ ಅನೇಕರಿಗೆ ಸಂಗೀತ ವಿದ್ಯೆಯನ್ನು ಧಾರೆ ಎರೆದಿದ್ದಾರೆ. ವಿದ್ವಾನ್ ತಾತಾಚಾರ್ ಗುರುಗಳು ಪಾಠ ಹೇಳುತ್ತಿದ್ದ ರೀತಿಯನ್ನು ನೆನೆಯುತ್ತಾರೆ.
ನಮ್ಮ ಗುರುಗಳು ರಾಳ್ಲಪಲ್ಲಿ ಅನಂತಕೃಷ್ಣರು ಮೊದಲನೇದಾಗಿ ಅವರು ಬಹಳ ದೈವಜ್ಞರು. ನಾನು ಅವರಿಗೆ ಬಳಿಗೆ ಹೋಗಿ ನನಗೆ ಪಾಠ ಹೇಳಬೇಕು ಅಂತ ಕೇಳ್ಕೊಂಡ ತಕ್ಷಣವೇ ಅವರು ಸಂತೋಷದಿಂದ ಬಾಪ ಹೇಳ್ಕೊಡ್ತೀನಿ ಅಂತಂದರು. ಆವಾಗಲೇ ನಾನು ಬೆಂಗಳೂರಿನಿಂದ ಮೈಸೂರಿಗೆ ಹೋಗಿ ಅವರಲ್ಲಿ ಪ್ರಾರಂಭಿಸಿದೆ. ನನಗೆ ಮೊದಲನೇ ಕೀರ್ತನೆ ಶ್ರೀ ಸರಸ್ವತಿ ಅಂತ ಆರ್ ಬಿ ರಾಗದಲ್ಲಿ ಆರಂಭಿಸಿ ಸರಸ್ವತಿ ಧ್ಯಾನದಲ್ಲಿ ಮೊದಲು ಮಾಡಿಕೊಂಡು ಆಮೇಲೆ ನಾಲ್ಕೈದು ವರ್ಣಗಳು ಎರಡು ಕಾಲ ಮೂರು ಕಾಲ ಇದರಲ್ಲಿ ಹೇಳಿಕೊಟ್ಟು ಶುರು ಮಾಡಿದರು. ಅವರು ಸಾಮಾನ್ಯವಾಗಿ ಅವರೆಲ್ಲ ಕಾಲವನ್ನು ನನಗೆ ಮೀಸಲಾಗಿಡ್ತಿದ್ದರು. ಬೆಳಗ್ಗೆ ಏಳು ಏಳುವರೆಗೆ ಬಾ ಅನ್ನೋರು. ಹೋದರೆ ಕಾಲೇಜಿನಲ್ಲಿ ತೆಲುಗು ಪಂಡಿತರಾಗಿದ್ದರು. ಕಾಲೇಜಿಗೆ ಹೋಗೋವರೆಗೂ ಒಂಬತ್ತುವರೆ ಹತ್ತು ಗಂಟೆವರೆಗೂ ಪಾಠ ಹೇಳ್ತಿದ್ರು, ಎರಡು ಎರಡೂವರೆ ಗಂಟೆ. ಮತ್ತು ನಾಲ್ಕು ಗಂಟೆಗೆ ಬಾಪ ನಾನು ಕಾಲೇಜಿಂದ ಬಂದಿರ್ತೀನಿ ಅನ್ನೋದು. ನಾ ಮನೆ ನಾಲ್ಕು ಗಂಟೆಗೆ ಸರಿಯಾಗಿ ಹೋದರೆ ಅವ್ರು ನಾಲ್ಕು ಗಂಟೆಗೆ ಬಂದ ತಕ್ಷಣ ಕೈಕಾಲು ತೊಳ್ಕೊಂಡು ಬಂದು ಕೂತ್ಕೊಂಡು ಪಾಠ ಶುರು ಮಾಡೋರು. ರಾತ್ರಿ ಎಂಟಾಗಲಿ ಎಂಟೂವರೆ ಆಗಲಿ ಒಂಬತ್ತಾಗಲಿ ಪಾಠ ಹೇಳ್ತಾನೆ ಇರೋರು. ಈ ರೀತಿ ನನಗೆ ಅವರು ಮುತ್ತುಸ್ವಾಮಿ ದೀಕ್ಷಿತರ ಕೀರ್ತನೆಗಳು, ತ್ಯಾಗರಾಜ ಕೀರ್ತನೆಗಳು, ವಾಸುದೇವಾಚಾರ್ಯ ಕೀರ್ತನೆಗಳು, ಎಲ್ಲ ಕೀರ್ತನೆಗಳು, ತಿರ್ ತಿಲ್ಲಾಲನಗಳು ಎಲ್ಲ ಬೇಕಾದಷ್ಟು ಪಾಠ ಹೇಳೋರು. ಅವ್ರ ಪಾಠದಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಅವರೇ ಪಿಟೀಲು ನುಡಿಸ್ತಾ ಇದ್ರೂ ಅವರು ಸಾಮಾನ್ಯವಾಗಿ ನನಗೆ ಭಾಳ ಕಷ್ಟ ಆಗಿದ್ರೆ ಪಿಟೀಲು ಇಟ್ಕೊಂಡು ತೋರಿಸ್ತಾ ಇದ್ದರೆ ಹೊರತು ಅವ್ರು ಹಾಡಿ ನನ್ನ ನುಡಿಸು ಅಂತಿದ್ದರು. ಕಾರಣ ಏನಂದರೆ, ಸಾಹಿತ್ಯ ಕಿವಿಗೆ ಬೀಳಲಿ, ಸಾಹಿತ್ಯದೊಂದಿಗೆ ಕೀರ್ತನೆಗಳು ಚೆನ್ನಾಗಿ ಬಂದರೆ ಆ ತಲೆ ನಿಲ್ಲುತ್ತೆ, ಕೀರ್ತನೆಗೂ ಅಂದ ಬರುತ್ತೆ. ಅವರು ಆ ದೃಷ್ಟಿಯಿಂದ ನನಗೆ ಅವ್ರು ಹಾಡಿ ನನ್ನನ್ನು ನುಡಿಸು ಅನ್ನೋರು.
ಶರ್ಮರು ಸ್ವತಃ ವಯೋಲಿನ್ ವಾದನದಲ್ಲೂ ಸಾಧನೆ ಮಾಡಿದ್ದವರು. ಸಂಗೀತ ದಿಗ್ಗಜ ಮೈಸೂರು ವಾಸುದೇವಾಚಾರ್ಯರ ಗಾಯನಕ್ಕೆ ತಂಬೂರಿ ಮೀಟಿ ಶ್ರುತಿ ಸಹಕಾರ ಕೊಟ್ಟಿದ್ದನ್ನು ನೆನಪಿಸಿಕೊಳ್ಳುತ್ತಾರೆ ವಾಸುದೇವಾಚಾರ್ಯರ ಮೊಮ್ಮಗ ಎಸ್ ಕೃಷ್ಣಮೂರ್ತಿ.
ಸಂಗೀತ ಸಾಹಿತ್ಯಗಳೆರಡರಲ್ಲೂ ಸವ್ಯಸಾಚಿ ಎನಿಸಿಕೊಂಡಿದ್ದ ಶರ್ಮರ ವಿಷಯದಲ್ಲಿ ನನ್ನ ತಾತ ವಾಸುದೇವಾಚಾರ್ಯರಿಗೆ ತುಂಬಾ ಗೌರವ. ತಾತನವರನ್ನು ಕಂಡ್ರೆ ಶರ್ಮರಿಗೆ ಗುರುಭಾವನೆ. ನೆರವಲ್ ಮತ್ತು ತಾನ ವಿನ್ಯಾಸಕ್ಕೆಂದೇ ಜನ್ಮ ತಾಳಿದವರು ಆಚಾರ್ಯರು. ಮಂದರ ಮಧ್ಯಸ್ಥಾಯಿಗಳಲ್ಲಿ ಅವರು ಹಾಡುತ್ತಿದ್ದಾಗ ಹೊರಹೊಮ್ಮುತ್ತಿದ್ದ ನಾದ ಪ್ರವಾಹ ಸಮುದ್ರದ ಠೀವಿಯನ್ನ ನಾಚಿಸುವಂತೆ ಇರ್ತಾ ಇತ್ತು ಅಂತ ಹೇಳ್ತಾ ಇದ್ರು ಶರ್ಮ. ತಾತನವರನ್ನ ಭೇಟಿ ಮಾಡೋದಕ್ಕೆ ಶರ್ಮರು ನಮ್ಮ ಮನೆಗೆ ಆಗಿಂದಾಗೆ ಬರ್ತಾ ಇದ್ರು. ಅಂತಹ ಸನ್ನಿವೇಶಗಳಲ್ಲಿ ಅವರನ್ನು ಹತ್ತಿರದಿಂದ ಕಾಣುವ, ಅವರ ಮಾತುಗಾರಿಕೆಯನ್ನು ಕೇಳಿ ಆನಂದಿಸುವ ಭಾಗ್ಯ ನನ್ನದಾಗಿತ್ತು. ಒಂದು ಘಟನೆ ನನಗೆ ಚೆನ್ನಾಗಿ ಜ್ಞಾಪಕ ಇದೆ. ಪೂಜ್ಯ ಡಿ ವಿ ಜಿಯವರಿಗೆ ನನ್ನ ತಾತನವರ ಸಂಗೀತ ಅಂದರೆ ಪಂಚಪ್ರಾಣ. ಅವರ ಸಂಗೀತ ಕೇಳಬೇಕು ಅನ್ನಿಸ್ದಾಗಲೆಲ್ಲ ಬೆಂಗಳೂರಿನಿಂದ ನೇರವಾಗಿ ನಮ್ಮ ಮನೆಗೆ ಬಂದ್ಬಿಡ್ತಾ ಇದ್ರು. ಒಂದು ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆ ಹೊತ್ತಿಗೆ ಡಿ ವಿ ಜಿ ನಮ್ಮ ಮನೆಗೆ ಬಂದರು. ಸಂಗಡ ರಾಳ್ಳಪಳ್ಳಿಯವರು, C K Venkataramaiah, P Srinivasarao, V C, G N Chakravarthy ಇವರೆಲ್ಲ ಬಂದಿದ್ದ ನೆನಪು ನನಗೆ. ತಾತ ಮಾಮೂಲಿನಂತೆ ತಂಬೂರಿ ಶ್ರುತಿ ಮಾಡಿಕೊಂಡು ತಮ್ಮಷ್ಟಿಗೆ ತಾವು ಕಾಂಬೋಜರಾಗ ಹಾಡ್ಕೊಳ್ತಾ ಇದ್ರು. ಇವರೆಲ್ಲ ಬಂದಿದ್ದನ್ನು ನೋಡಿ ತಂಬೂರಿ ಪಕ್ಕಕ್ಕೆ ಸರಿಸಿ ಕೈ ಮುಗಿದು ಸ್ವಾಗತ ಮಾಡಿದ್ರು. ತಮ್ಮ ಗಾಯನ ಮನೆ ಕೇಳಬೇಕು ಅಂತಲೇ ಬೆಂಗಳೂರಿಂದ ನಾವೆಲ್ಲ ಬಂದಿದ್ದೀವಿ, ತಂಬೂರಿ ಪಕ್ಕಕ್ಕೆ ಸರಿಸ್ಬಿಟ್ರೆ ಹೇಗೆ ಅಂತರು ಜಿ ಬಿ ಜಿ ನಗ್ತಾ. ತಂಬೂರಿ ಈ ಕಡೆ ಕೊಡಿ ಗುರುಗಳೇ, ನಾನು ಶ್ರುತಿ ಹಾಕ್ತೀನಿ, ತಾವು ಹಾಡೋಣವಾಗ್ಲಿ ಅಂದರು ಅನಂತಕೃಷ್ಣ ಶರ್ಮಾ. ಎಲ್ಲಾದರೂ ಉಂಟೆ, ತಮ್ಮಂಥ ಘನ ಪಂಡಿತರು ನನಗೆ ಶ್ರುತಿ ಹಾಕೋಣ ಅಂದ್ರೇನು ಅಂತ ತಾತ. ಯೋ, ಎಷ್ಟು ದಿವಸಗಳಿಂದ ಈ ಭಾಗ್ಯಕ್ಕಾಗಿ ನಾನು ಕಾದಿದ್ನೋ, ಇವತ್ತು ನನ್ನ ಪುಣ್ಯ ಅಂದರು ಶರ್ಮ. ಇಬ್ಬರ ಕಣ್ಣುಗಳು ತೇವಿಕೊಂಡಿದ್ವು. ಸುಮಾರು ಸಂಜೆ ಏಳು ಏಳುವರೆವರೆಗೂ ನಡೀತು ಸಂಗೀತ ಸಮಾರಾಧನೆ. ಶರ್ಮರೇ ಮೊದಲಿಂದ ಕೊನೆಯವರೆಗೂ ಶ್ರುತಿ ಮೀಟ್ತಾ ಇದ್ರು. ಇದು ಬರೀ ಕಾಂಬೋಧಿ ಅಲ್ಲ, ಸುಖಾಂಬೋಧಿ ಅಂದರು ಶರ್ಮರು. ಈ ಸನ್ನಿವೇಶ ಇಂದಿಗೂ ನನಗೆ ಕಣ್ಣಿನಲ್ಲಿ ಕಿವಿಯಲ್ಲಿ ಹಸರಾಗಿ ಅಚ್ಚಾಗಿ ನಿಂತಿದೆ.
ತೆಲುಗು ಗದ್ಯಕಾವ್ಯದಲ್ಲಿ ಶರ್ಮರ ಸ್ಥಾನವು ಅದ್ವಿತೀಯವಾದದ್ದು. ಮೂರು ಗ್ರಂಥಗಳನ್ನು ಪ್ರಕಟಿಸಿದ್ದಾರೆ. ವೇಮನ, ನಾಟಕೋಪನ್ಯಾಸಮುಲು, ಸಾರಸ್ವತಲೋಕಮು. ಕನ್ನಡ ಸಾಹಿತ್ಯಕ್ಕೂ ರಾಳ್ಳಪಲ್ಲಿಯವರ ಕೊಡುಗೆ ಅಪಾರ. ಗಾನಕಲೆ ಹಾಗೂ ಸಾಹಿತ್ಯ ಮತ್ತು ಜೀವನಕಲೆ ಎಂಬ ಎರಡು ಗ್ರಂಥಗಳನ್ನು ಪ್ರಕಟಿಸಿದ್ದಾರೆ. ಶರ್ಮರಿಗೆ ಸಂಸ್ಕೃತ ಭಾಷೆಯ ಮೇಲೆ ಹೆಚ್ಚು ಪ್ರೇಮ. ಒಂದೆರಡು ಅಪವಾದಗಳ ಹೊರತು ಬಹುತೇಕ ಎಲ್ಲವೂ ಸಂಸ್ಕೃತದಲ್ಲೇ ಇವೆ. ತಮ್ಮ ರಚನೆಗಳಲ್ಲಿ ಹೆಸರನ್ನು ಉಲ್ಲೇಖಿಸುವುದು ಅಹಂಕಾರದ ಸೂಚಕವೆಂದು ಭಾವಿಸಿ ಕೈಬಿಟ್ಟಿದ್ದರು. ನಂತರ ಬರೆದ ಕೃತಿಗಳಲ್ಲಿ ಕರ್ತೃತ್ವವನ್ನು ಸೂಚಿಸಲು ಆನಂದ ಪರಮಾನಂದ ಎಂಬ ಪದವನ್ನು ಗುರುತಾಗಿ ಬಳಸಿದ್ದಾರೆ.
ಕೃಪಾಕರ ಪರಮಾನಂದ ಧೀರ ತ್ರೀಸ ರಿ ಸ ನಿ ದ ನಿ ಸ ನಿ ದ ನಿ ಪ ನಿ ದ ನಿ ಪ ದ ಪ ಮ ರಿ ಮ ರಿ ಮ ರಿ ಸ ನಿ ರಿ ಸ ನಿ ದ ನಿ ಸ ನಿ ಸ ರಿ ಸ ರಿ ಮ ಪ ದ ನಿ ಸ.
ತಾಳ್ಳಪಾಕ ಅಣ್ಣಮಾಚಾರ್ಯರ ಸಂಕೀರ್ತನೆಗಳಿಗೆ ಸ್ವರತಾಳ ಸಂಯೋಜನೆ ಮಾಡಿ ರಾಳ್ಳಪಲ್ಲಿಯವರು ತಮ್ಮ ಪ್ರತಿಭೆಯ ಇನ್ನೊಂದು ಮುಖವನ್ನು ಸಂಗೀತ ಪ್ರಪಂಚದ ಮುಂದಿಟ್ಟಿದ್ದಾರೆ. ಅನ್ನಮಯ್ಯನ ಸುಮಾರು ಹದಿಮೂರು ಸಾವಿರ ಸಂಕೀರ್ತನೆಗಳನ್ನು ಕೆತ್ತಿರುವ ತಾಮ್ರದ ಹಲಗೆಗಳು ತಿರುಮಲೆಯ ದೇವಸ್ಥಾನದ ಸಂಕೀರ್ತನ ಭಂಡಾರದಲ್ಲಿ ದೊರೆತಿದೆ. ಇದರ ಸಂಶೋಧನೆ ಸಂಪಾದನೆಯ ಕಾರ್ಯದಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ರಾಳ್ಳಪಲ್ಲಿಯವರು ತೊಡಗಿದ್ದು, ಎಂಟು ಸಾವಿರಕ್ಕೂ ಹೆಚ್ಚು ಸಂಕೀರ್ತನೆಗಳ ಪ್ರಕಟಣೆಯಲ್ಲಿ ಪಾಲ್ಗೊಂಡಿದ್ದರು.
బ్రహ్మ కడిగిన పాదము బ్రహ్మముతనని పాదము బ్రహ్మ కడిగిన పాదము.
ಈಗಿನ ಅನೇಕ ಹಿರಿಯ ವಿದ್ವಾಂಸರು ರಾಳ್ಳಪಲ್ಲಿಯವರಲ್ಲಿ ಮಾರ್ಗದರ್ಶನ ಪಡೆದಿದ್ದಾರೆ. ಸಂಗೀತ ಕ್ಷೇತ್ರದಲ್ಲಿ ವಿಶಿಷ್ಟ ಸ್ಥಾನ ಗಳಿಸಿದ್ದಾರೆ. ಗುರುಗಳನ್ನು ನೆನಪಿಸಿಕೊಳ್ಳುತ್ತಾರೆ ಡಾಕ್ಟರ್ ಟಿ ಶಚೀದೇವಿ.
ರಾಳ್ಳಪಲ್ಲಿ ಅನಂತಕೃಷ್ಣ ಶರ್ಮರು ಸಂಗೀತ ಸಾಹಿತ್ಯ ಕ್ಷೇತ್ರಗಳ ಧ್ರುವತಾರೆ, ಯುಗಪುರುಷರೆಂದರೆ ತಪ್ಪಾಗಲಾರದು. ಕನ್ನಡ, ಸಂಸ್ಕೃತ, ಪ್ರಾಕೃತ, ತೆಲುಗು, ತಮಿಳು, ಇಂಗ್ಲಿಷ್ ಭಾಷೆಗಳ ಮೇಲೆ ಹಿಡಿತವಿದ್ದಿದ್ದು. ಈ ಭಾಷೆಗಳಲ್ಲಿ ಕವಿತೆಗಳನ್ನು, ಸಂಗೀತ ರಚನೆಗಳನ್ನು ರಚಿಸುವ ಸಾಮರ್ಥ್ಯ ಅತಿಶಯವಾದುದು, ಅಪೂರ್ವವಾದುದು. ತುಂಬಿದ ಕೊಡ ತುಳುಕುವುದಿಲ್ಲ ಎಂಬಂತೆ ಪೂರ್ಣಜ್ಞಾನ ಪಡೆದು ಪಂಡಿತರೆಂಬ ಪದವಿಗೆ ಅನ್ವರ್ಥವಾಗಿ ಪಾಂಡಿತ್ಯವನ್ನು, ಆಧ್ಯಾತ್ಮಿಕತೆಯನ್ನು ನಿಗರ್ವಿಯಾಗಿ ಇದ್ದು ನಮ್ಮಂಥವರಿಗೆ ನಿಲುಕುವಂತಹ ವ್ಯಕ್ತಿತ್ವ ಅವರದಾಗಿತ್ತಿದು. ನಮ್ಮನ್ನು ಶಿಷ್ಯರಾಗಿ ಪರಿಗ್ರಹಿಸಿ ಮಾರ್ಗದರ್ಶನ ನೀಡಿದ್ದೇ ನನ್ನ ಸೌಭಾಗ್ಯ.
ಡಾಕ್ಟರ್ ರಾಳ್ಳಪಲ್ಲಿ ಅನಂತಕೃಷ್ಣ ಶರ್ಮರು ಅನೇಕ ಸಂಗೀತ ಸಂಸ್ಥೆಗಳಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿದ್ದವರು. ಪ್ರತಿಷ್ಠಿತ ಸಂಸ್ಥೆ ಬೆಂಗಳೂರು ಗಾಯನ ಸಮಾಜದ ಕಾರ್ಯದರ್ಶಿಗಳಾಗಿದ್ದರು. ಆಗ
ಗಾಯನ ಸಮಾಜಕ್ಕೆ ನಾನು ಕಾರ್ಯದರ್ಶಿಯಾಗಿದ್ದೆ. ಕಚೇರಿ ನಡೆಸಬೇಕು, ಕೈಯಲ್ಲಿ ದುಡ್ಡಿರಲಿಲ್ಲ. ದೊಡ್ಡವರ ಕಚೇರಿ ಮಾಡಬೇಕು. ಊರಲ್ಲಿರ್ತಕ್ಕ ವಿದ್ವಾಂಸರೆಲ್ಲ ನಾವು ಕೇಳ್ಕೊಂಬಿಟ್ಟು ಒಬ್ಬೊಬ್ಬರು ಮುಫತ್ತಾಗಿ ಒಂದೊಂದು ಕಚೇರಿ ಕೊಡಬೇಕು ಹಾಗೆ ಅಂತ. ಮೊಟ್ಟ ಮೊದಲು ದೊಡ್ಡವರು ಒಂದು ಶೇಷನವ್ರ ಮನೆಗೆ ಹೋದೆ. ಹೋಗಿ ತಾವೊಂದು ಕಚೇರಿ ನಮಗೆ ಕೊಡಬೇಕು ಹಾಗೆ ಅಂತ. ಅವಶ್ಯವಾಗಿ ಬರ್ತೇನೆ, ತಮಗೇನು ಸಂಭಾವನೆ ಕೊಡೋದಕ್ಕೆ ಕೈಯಲ್ಲಿ ದುಡ್ಡಿಲ್ಲ ಅಂತ ಹೇಳಿದ್ರು. ಅಯ್ಯೋ, ಕೊಡೋರು ಯಾರೋ ಇದ್ದಾರೆ ಸಾಲಗಾರ, ನಿನಗೆ ಯಾಕೆ ಕಷ್ಟ, ನೀವು ಕೇಳ್ರಿ ಹಾಗೆ ಅಂತ. ಕೇಳಿದರೆ ಸಾಕಲ್ವೇ ಹಾಗೆ ಅಂತ. ಹಾಗೆ ಬಂದರೂ ಒಂದು ಮೂರು ಗಂಟೆ ಕಾಲ ಕಚೇರಿ ಅವತ್ತು ನಡೆದದ್ದು.
ಅವತ್ತು ನಡೆದ ಸನ್ನಿವೇಶದಲ್ಲಿ ತೀರಾ ಕೊನೆಯಲ್ಲಿ ಕೃಷ್ಣಪ್ಪನವರು ಬಂದು ಕೂತಿದ್ದರು. ಅವರು ಬಂದು ಕೂತ ಮೇಲೆ ಆ ಕಚೇರಿ ಬಣ್ಣವೇ ಬದಲಾಯಿಸಿತು. ಬಾಕಿಟಪ್ಪ ಕೂತ್ಕೊ ಅಂತ ಹೇಳಿಬಿಟ್ಟು ಹಿಂದೂಸ್ತಾನಿ ಕಾಫಿ ರಾಗ ಬಾರಿಸ್ತಾ ಕಣ್ಣು ತುಂಬ ನೀರಿಟ್ಕೊಂಡ್ಬಿಟ್ಟು ಆ ದಂಡಿ ಮೇಲೆ ತಲೆ ಹೀಗೆ ಬಗ್ಗಿಸ್ಕೊಂಡ್ಬಿಟ್ಟು ಬಾರಿಸೋದು ಬಿಟ್ಬಿಟ್ಟು ಒಂದು ಐದು ನಿಮಿಷ ಆಮೇಲೆ ನೋಡಿದರೆ ದಂಡಿ ಉದ್ದಕ್ಕೂ ನೀರಿನ ಪ್ರವಾಹ, ಕಣ್ಣೀರಿನ ಪ್ರವಾಹ. ವಯಸ್ಸಾಯಿತು, ಮುದುಕ ತಡೆಯಲಾರೆ, ಕ್ಷಮಿಸಿಬಿಡಿ, ಇವತ್ತಿಗಿಲ್ಲಿ ಸಾಕು ಹಾಗೆ ಅಂತ ಮುಗಿಸಿದರು. ಇದು.
ಸಾಹಿತಿಯಾಗಿ, ವಿಮರ್ಶಕರಾಗಿ, ಕವಿಯಾಗಿ, ಸಂಗೀತ ಲಕ್ಷ್ಯ ಲಕ್ಷಣ ವಿವಿಧರಾಗಿ, ವಾಗ್ಗೇಯಕಾರರಾಗಿ ಬಹುವಿಧಗಳಲ್ಲಿ ಸೇವೆ ಸಲ್ಲಿಸಿರುವ ಡಾ ರಾಳ್ಳಪಲ್ಲಿ ಅನಂತಕೃಷ್ಣ ಶರ್ಮರಿಗೆ ಆಯಾಚಿತವಾಗಿ ಸಂದ ಸನ್ಮಾನಗಳು, ಪ್ರಮಾಣಪತ್ರಗಳು, ಗೌರವ ಪಟ್ಟಗಳು ಅನೇಕ ಅಸಂಖ್ಯಾತ. ತಾತನವರಾದ ಡಾ ರಾಳ್ಳಪಲ್ಲಿ ಅನಂತಕೃಷ್ಣ ಶರ್ಮರು ತಮಗಿತ್ತ ಮಾರ್ಗದರ್ಶನವನ್ನು ನೆನಪಿಸಿಕೊಳ್ಳುತ್ತಾರೆ ಡಾ ರಾಳ್ಳಪಲ್ಲಿ ಫಣಿಶಾಯಿ ಅವರ ಮಗಳು ರಾಳ್ಳಪಲ್ಲಿ ಊರ್ಮಿಳಾ.
ತಾತ ಅವ್ರಿಗೂ ಅವ್ರ ವಂಶದ ಬಳುವಳಿನೇ ಅದು. ಕವಿತ್ವ ಆಗಲಿ, ಸಾಹಿತ್ಯ, ಸಂಗೀತ ಎಲ್ಲ ಇದ್ದಂಥ ವಂಶ. ಅವರಿಂದ ಅದು ಉತ್ತುಂಗಕ್ಕೆ ಏರಿದ್ರಿಂದ ಆ ವಂಶಕ್ಕೆ ರಾಳಪಳ್ಳಿ ವಂಶ ಅಂತ ಬಂದ್ಬಿಟ್ಟಿದೆ. ಅದು ಆಕ್ಚುಲಿ ರಾಳಪಳ್ಳಿ ಅನ್ನೋದು ಊರು. ನಮ್ಮ ಎರಡನೇ ಸೋದರತ್ತೆ ಪ್ರಭಾವತಿ ಅಂತ ಅವರು ವೀಣೆ ತುಂಬಾ ಚೆನ್ನಾಗಿ ನುಡ್ಸೋರು. ಅವ್ರು ಹಾಡೋರು, ನಮ್ಮ ಪ್ರಭಾ ಅತ್ತೆ ವೀಣೆ ನುಡ್ಸೋರು. ನನಗೆ ಅವಾಗಿಂದಾನು ವೀಣೆ ಕಲಿಬೇಕು ಅನ್ನೋದು ನಂಗೆ ಮನಸ್ಸಲ್ಲಿ ತುಂಬಾ ಇತ್ತು. ನನಗೆ ವೀಣೆ ಮೇಲೆ ಹುಚ್ಚಿದ್ರಿಂದ ಅವರು ಸ್ಟೂಡೆಂಟ್ಸ್ ಎಲ್ಲ ವೀಣೆ ಬಾರಿಸ್ಬಿಟ್ಟು ಹೊರಟೋಗ್ಬಿಟ್ಮೇಲೆ ನಾನು ವೀಣೆ ಎತ್ಕೊಂಡು ವೀಣೆ ನಾನು ನನ್ನಷ್ಟು ತಾನೇ ಸ್ವಂತವಾಗಿ ಅಟತಾಳ ವರ್ಣಗಳು, ಕೀರ್ತನೆಗಳು ನುಡ್ಸೋ ಸ್ಟೇಜಿಗೆ ಬಂದು ನುಡ್ಸೋವರೆಗೂ ನಮ್ಮ ತಾತಂಗೆ ಗೊತ್ತಾಗ್ಲಿಲ್ಲ ನಾನು ವೀಣೆ ನುಡಿಸ್ತಾ ಇದೀನಿ ಅಂತ. ಒಂದ್ಸಲ ಏನಾಯ್ತು, ಅದು ಯಾವ್ದೋ ಭಾನುವಾರ ಅಂತ ಕಾಣುತ್ತೆ, ಅವ್ರು ಯಾರು ಸ್ಟೂಡೆಂಟ್ಸ್ ಬಂದಿರಲಿಲ್ಲ. ಸಾಯಂಕಾಲ ಹಿಂಗೆ ಐದೂವರೆ ಆರು ಗಂಟೆ ಹೊತ್ತಲ್ಲಿ ನನ್ನ ಪಾಠ ನಾನು ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದೆ. ನಮ್ಮ ತಾತ ಇನ್ನೊಂದು ರೂಮಲ್ಲಿ ಬಾಗಿಲು ಹಾಕೊಂಡು ಏನೋ ಓದ್ತಾ ಇದ್ರು. ಅವ್ರಿಗೆ ವೀಣೆ ಶಬ್ದ ಕೇಳಿ ಇದು ನಮ್ಮನೆಯವ್ರು ಯಾರೋ ನುಡ್ಸಂಗಿದೆಯಲ್ಲ ವೀಣೆ ಅಂತ ಅನ್ಕೊಂಡ್ ಬಂದು ನೋಡ್ಬಿಟ್ಟು ಅವ್ರಿಗೆ ತುಂಬಾ ಸನ್ ಆಕ್ಚುಲಿ, ನೀನ್ ನಿಂಗೆ ಇಷ್ಟು ಚೆನ್ನಾಗಿ ವೀಣೆ ಬರುತ್ತಾ, ನಂಗೆ ಗೊತ್ತೇ ಇಲ್ವಲ್ಲ, ಇವತ್ತಿಂದ ನಾನು ನಿನ್ಗೆ ಹೇಳ್ಕೊಡ್ತೀನಿ ಬಾ ಅಂತಂದ್ರು. ಆವತ್ತಿನಿಂದ ಅವ್ರು ನನಗೆ ವೀಣೆ ಪಾಠ ಮಾಡಿದ್ರು. ಅಂದ್ರೆ ಅವ್ರು ಹಾಡ್ತಾ ಇದ್ರು, ಅವ್ರು ಹೆಂಗ್ ಹಾಡ್ತಾರೋ ಹಂಗೆ ನಾನು ನುಡ್ಸ್ಬೇಕಷ್ಟೇ, ಅದೊಂದೇ ಕಂಡೀಷನ್ ಅವ್ರು ಹೇಳಿದ್ದಿದ್ದು ನಂಗೆ. ಎಪ್ಪತ್ನಾಲ್ಕಿನಲ್ಲಿ ನಾನು akashavani ಸೇರೋ ಹಂಗೆ ಬಂತು. ನಮ್ಮ ಮನೆಯಲ್ಲಿ ನಾನೇ ಮೊದಲು ಹೆಣ್ಮಗಳು ಹೊರಗಡೆ ಕೆಲ್ಸಕ್ಕೆ ಹೋಗೋದು. ಸರಿ, ನಾನ್ ಸ್ವಲ್ಪ ಹೆದರ್ಕೊಂಡು ಹೆದರ್ಕೊಂಡೆ ಹೋಗಿ ಅವ್ರಿಗೆ ಈ ತರ ನಂಗೆ akashvani ಯಲ್ಲಿ ಲೈಬ್ರರಿ ಕೆಲಸ ಸಿಕ್ತು ಅಂದ್ರೆ ಅವರು ಫಸ್ಟ್ ತುಂಬಾ ಸಂತೋಷ ಪಟ್ಟವ್ರು. ಅವರು ನಂಗೆ ಬಹಳ ಆಶ್ಚರ್ಯ ಆಗತ್ತೆ, ಒಳ್ಳೆ ಕಡೆ ಸಂಸ್ಥೆನಲ್ಲಿ ಕೆಲ್ಸಕ್ಕೆ ಸೇರ್ತಿದ್ಯಾ, ನಾನು ಕೆಲವು ವಿಷಯಗಳು ಹೇಳ್ತೀನಿ, ಅದನ್ನ ನೀನ್ ನೆನಪಿಟ್ಕೊಂಡು ನೀನ್ ಎಷ್ಟು ವರ್ಷ akashvani ಯಲ್ಲಿ ಕೆಲಸ ಮಾಡ್ತೀಯೋ ಅಷ್ಟು ವರ್ಷ ಅದನ್ನ ತಪ್ಪದೆ ಪಾಲಿಸ್ಬೇಕು ನೀನು, ನಿನ್ನ ಏಳಿಗೆಗೆ ಅದು ತುಂಬಾ ಮುಖ್ಯ ಅಂದ್ರೆ. ಸರಿ ತಾತ. ಅವ್ರು ಫಸ್ಟ್ ಹೇಳಿದ್ರು, ಯಾವುದೇ ಸಂಸ್ಥೆಗೆ ಹೋದ್ರು ಆ ಸಂಸ್ಥೆಯ ನೀತಿ ನಿಯಮ ನಿಯಮಾವಳಿಗಳು ಅಂತ ಇರುತ್ತೆ, ಅದನ್ನ ನೀನ್ ತಪ್ಪದೆ ಪಾಲಿಸ್ಬೇಕು. ಆಮೇಲೆ ಇನ್ನೊಂದೇನ್ ಹೇಳಿದ್ರೆ, ಪ್ರತಿ ಸಂಸ್ಥೆನಲ್ಲೂ ಕೆಲವು ಕಾನ್ಫಿಡೆನ್ಷಿಯಲ್ ಮ್ಯಾಟರ್ಸ್ ಇರುತ್ತೆ, ರಹಸ್ಯವಾದದ್ದು, ಅದನ್ನ ಯಾರಿಗೂ ಬಿಟ್ಕೊಡ್ಕೂಡ್ದು ಅಂತ ಇರುತ್ತೆ. ಅದನ್ನ ನೀನು ಯಾವುದೇ ಕಾರಣಕ್ಕೂ ನೀನ್ ಮನೆಯಲ್ಲಾಗ್ಲಿ, ನಿಮ್ಮ ತಂದೆಗಾಗ್ಲಿ, ನಿಮ್ಮ ಫ್ರೆಂಡ್ಸ್ಗಾಗ್ಲಿ, ಯಾರ ಹತ್ರನೂ ಆ ಪಾಯಿಂಟ್ಸ್ ಡಿಸ್ಕಸ್ ಮಾಡ್ಕೊಡ್ದು. ಅದು ನಿಮ್ಮ ಆಫೀಸರ್ಸ್ ನಿನ್ ಮೇಲೆ ನಂಬಿಕೆ ಇಟ್ಕೊಟ್ರೋದ್ರಿಂದ ನೀನು ಹಂಗೆ ರೇಟೆಡ್ ಮಾಡಿ. ಅದು ನಾನು ಕೊನೆಯವರೆಗೂ ಪಾಲಿಸ್ಕೊಂಬಂದೆ. ಯಾಕಂದ್ರೆ ನನ್ಗೆ ಅದು ಮನಸ್ಸಿನಲ್ಲಿ ನಮ್ಮ ತಾತ ಅವ್ರು ಹೇಳಿದ್ದು. ಈ ತರ ಕೆಲವನ್ನ ಅವರು ನನಗೆ ಗೈಡೆನ್ಸ್ ಕೆಲವು ಕೊಟ್ಟರು. ಯಾವುದೇ ಒಬ್ರು ಸಾಹಿತಿ ಪುಸ್ತಕ ಒಂದು ಅಚ್ಚಾದಾಗ ಫಸ್ಟ್ ಪ್ರಿಂಟ್ ತಗೊಂಬಂದು ನಮ್ಮ ತಾತನ ಕೈಲಿ ಕೊಡ್ತಾ ಇದ್ರು, ರಾಳ್ಲಪಳ್ಳಿಯವರೇ ನೀವು ಇದನ್ನು ಓದಿ ನಿಮ್ಮ ಅಭಿಪ್ರಾಯ ತಿಳಿಸ್ಬೇಕು ಅಂತ. ಅವರು ಸುಮ್ಮನೆ ಹ್ಞೂ ಅಂತ ಏನು ತಲೆ ಅಲ್ಲಾಡಿಸ್ತಾ ಇರಲಿಲ್ಲ. ಯಾಕಂದ್ರೆ ಪ್ರತಿ ಒಂದು ಪುಸ್ತಕದಲ್ಲೂ ಅವರು ಓದಿ ಎಲ್ಲಾದ್ರೂ ಪ್ರಿಂಟಿಂಗ್ ಮಿಸ್ಟೇಕ್ ಇರೋ ಕಡೆ ಆಗಲಿ ಅಥವಾ ಎಲ್ಲಾದ್ರೂ ತಪ್ಪು ಅಂತ ಅವ್ರಿಗೆ ಅನ್ಸಿದ ಕಡೆ ಅದನ್ನ ರೆಡ್ ಇಂಕಲ್ಲಿ ಅಂಡರ್ಲೈನ್ ಮಾಡಿ ಡೇಟೆಡ್ ಸಿಗ್ನೇಚರ್ ಇರೋದು ಅವ್ರು ತುಂಬಾ ನೋಡಿದೀವಿ. ನಮ್ಮ ಮನೆಯಲ್ಲಿ ಎಷ್ಟು ಪುಸ್ತಕಗಳು ನಮ್ಮ ತಾತ ಅವ್ರ ಕಾಲದಲ್ಲಿತ್ತೋ ಅಷ್ಟರಲ್ಲೂ ಅವರು ಕಂಪ್ಲೀಟ್ ಆಗಿ ಸ್ಟಡಿ ಮಾಡಿದ್ದಾರೆ ಅನ್ನೋದಕ್ಕೆ ಚೆನ್ನಾಗಿ ಗೊತ್ತಾಗತ್ತೆ ನಮ್ಗೆ. ಯಾರೇ ಸಣ್ಣವರು ದೊಡ್ಡವರು ಅಂತಲ್ಲ, ಯಾರು ಸಂಗೀತದ ವಿಷಯ ಇರ್ಬೋದು, ಸಾಹಿತ್ಯದ ವಿಷಯ ಇರ್ಬೋದು, ಅವ್ರ ಹತ್ರ ಮಾತಾಡ್ಬೇಕು ಅಂತ ಬಂದಾಗ ಅವರವರ ಲೆವೆಲ್ಗೆ ಇಳಿದು ಅವ್ರ ಹತ್ರ ಮಾತಾಡಿಸಿ ಅವ್ರಿಗೆ ಏನ್ ಅನುಮಾನ ಇದೆಯೋ ಏನಿದೆಯೋ ಆ ಲೆವೆಲ್ಗೆ ಅವ್ರು ಪರಿಹಾರ ಮಾಡ್ತಾ ಇದ್ರು. ಅವರು ಒಂದ್ ಮಾತು ಹೇಳ್ತಾ ಇದ್ರು, ವಿದ್ಯಾ ದದಾತಿ ವಿನಯಂ ಅಂತ. ವಿದ್ಯೆಗೆ ಎರಡು ಮುಖಗಳಿರುತ್ತೆ, ಒಂದು ಅಹಂಕಾರ, ಒಂದು ವಿನಯ ಅಂತ. ಅಹಂಕಾರ ತಾನಾಗ್ ತಾನೇ ಬಂದ್ಬಿಡುತ್ತೆ ವಿದ್ಯೆ ಬಂದಾಗ, ಆದ್ರೆ ವಿನಯ ಅನ್ನೋದನ್ನ ನಾವು ರೂಢಿಸ್ಕೊಳ್ಬೇಕು. ಅದ್ರ ಕಡೆಗೆ ಹೆಚ್ಚು ಗಮನ ಕೊಟ್ಟು ನಾವು ಕಲ್ತ್ಕೊಂಡ್ರೆ ಅದು ನಮ್ಮನ್ನು ಒಲಿಯುತ್ತೆ ಅಂತ. ನಮ್ ತಾತ ಅವ್ರಿಗೆ ಸ್ವಾತಿ ತಿರುನಾಳ್ ಕೀರ್ತನೆಗಳಂದ್ರೆ ಪಂಚಪ್ರಾಣ, ತುಂಬಾ ಇಷ್ಟ. ಅವರು ಹೇಳೋರು, ಮುತ್ತುಸ್ವಾಮಿ ದೀಕ್ಷಿತದ್ದು ಗ್ರಾಮರ್ ಜಾಸ್ತಿ ಇರುತ್ತಂತೆ, ಸಂಸ್ಕೃತ ವ್ಯಾಕರಣ ಹೆಚ್ಚು ಬರುತ್ತೆ. ಆದ್ರೆ ಸ್ವಾತಿ ತಿರುನಾಳದ್ರಲ್ಲಿ ತಿಳಿಯಾದ ಸಂಸ್ಕೃತ ಸಾಹಿತ್ಯ, ಪದಲಾಲಿತ್ಯ, ಒಳ್ಳೆ ಲಯ, ಒಳ್ಳೆ ರಾಗ, ಒಂಥರ ಡ್ಯಾನ್ಸ್ ಮಾಡೋ ಹಂಗಾಗತ್ತೆ ಅಂತ.
ಅನಂತಕೃಷ್ಣ ಶರ್ಮರು ತಿರುಪತಿ ವೆಂಕಟೇಶನ ಪರಮಭಕ್ತರು. ತಿರುಮಲ ತಿರುಪತಿ ದೇವಸ್ಥಾನದ ಆಸ್ಥಾನದಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಸಂಗೀತ ಸಾಹಿತ್ಯ ಆಸ್ಥಾನ ವಿದ್ವಾನ್ ಪ್ರಶಸ್ತಿಯನ್ನು ತಮ್ಮ ಸ್ವಗೃಹದಲ್ಲೇ ಸ್ವೀಕರಿಸಿದ ಒಂದೆರಡು ಗಂಟೆಗಳಲ್ಲೇ ವೆಂಕಟೇಶ್ವರನಲ್ಲಿ ಐಕ್ಯರಾದರು.
శ్రీ వెంకటేశ్వరుడు చిత్తములోను నవాడు ఈవలేది అవలేది ఇతని దాసునికి తెలిసితే మోక్షము తెలియకున్న బంధము కలవంటిది బ్రతుకు కనునీకి తెలిసితే మోక్షము.
ಶರ್ಮರ ಬಾಳ್ವೆ ಶುಚಿ ರುಚಿ, ಅವರ ಸಾಧನೆ ಶುಚಿ ರುಚಿ, ಅವರ ಕಾವ್ಯಾಭಿರುಚಿ ಶಾಸ್ತ್ರಪ್ರಿಯತೆಯನ್ನು ಕುಗ್ಗಿಸಲಿಲ್ಲ, ಸಂಗೀತ ರಸಿಕತೆ ಸದಾಚಾರಶೀಲತೆಯನ್ನು ಸಡಿಲಗೊಳಿಸಲಿಲ್ಲ. ಇಂಗ್ಲಿಷ್ ಸಾಹಿತ್ಯ ಸಂಸ್ಕೃತಿಯ ಅಧ್ಯಯನದಿಂದ ಅವರ ಜೀವನ ದೃಷ್ಟಿ ವಿಕಾರಗೊಳ್ಳಲಿಲ್ಲ. ಆತ್ಮಾಭಿಮಾನಕ್ಕೆ ಅಡ್ಡಬಾರದ ವಿನಯ, ಪ್ರೀತಿಗೆ ಭಂಗ ತಾರದ ಸತ್ಯಸಂಧತೆ. ಅವರನ್ನು ಕಂಡಿದ್ದ, ಅವರೊಡನೆ ಮಾತುಕತೆ ಆಡಿದ್ದ, ಅವರ ಶಿಷ್ಯವರ್ಗಕ್ಕೆ ಸೇರಿದ, ಅವರ ಅಪಾರ ವಿದ್ವತ್ತನ್ನು ಅರಿತಿದ್ದ ಎಲ್ಲರಲ್ಲೂ ಅವರ ನೆನಪು ಎಂದೆಂದೂ ಅಚ್ಚ ಹೆಸರು. ಅವರ ಸುರುಚಿರವಾದ ಆಕೃತಿ, ಮೃದು ಮಧುರವಾದ ಕಂಠಶ್ರೀ, ಮುಖದ ಮೇಲಿನ ಶಾಂತ ಮುದ್ರೆ, ಸರಳವಾದ ಉಡುಗೆ ತೊಡುಗೆ ಮರೆಯಲಾಗದಂಥವು. ಬಹುಮುಖ ಪ್ರತಿಭೆಯಿಂದ ಕೂಡಿದ್ದ ಅನಂತಕೃಷ್ಣವರ ಬದುಕು ಬಡವಳಿಗಳ ನೆನಪು ಬಹುಕಾಲ ಉಳಿಯುವಂಥದ್ದು.
ಸವ್ಯಸಾಚಿ ಡಾಕ್ಟರ್ ರಾಳ್ಳಪಲ್ಲಿ ಅನಂತಕೃಷ್ಣ ಶರ್ಮಾ ಪುರುಷ ಸರಸ್ವತಿ ಕೇಳಿದಿರಿ. ನೆನಪಿನ ಸಿಂಚನ ಡಾಕ್ಟರ್ ಟಿ ಶಚೀದೇವಿ ಹಾಗೂ ರಾಳ್ಳಪಲ್ಲಿ ಊರ್ಮಿಳಾ. ಪ್ರಸ್ತುತಿ ಎಂಎಸ್ anupama. ಮತ್ತೆ ಮುಂದಿನ ವಾರ ಇದೇ ಸಮಯಕ್ಕೆ ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು.